ನಿನ್ನೆ ಹೇಳಿದ್ದೀವಿ ಮೈಸೂರು ಮಹಾರಾಜರ ದೊಡ್ಡ ಕೊಡುಗೆ ಮೈಸೂರು ನಿನ್ನೆನೇ ಮುಖ್ಯಮಂತ್ರಿಗಳೇ ಉತ್ತರ ಕೊಡೋ ಮುಂದೆ ಹೇಳಿದಾರಲ್ಲ ಮೈಸೂರು ಮಹಾರಾಜರ ಏನು ದೂರದೃಷ್ಟಿಯಿಂದ ಇವತ್ತು ಆ ಭಾಗ ಅಭಿವೃದ್ಧಿ ಆಗಿದೆ ಅದು ಆ ವಿಮಾನ ನಿಲ್ದಾಣಕ್ಕೆ ಏನು ನಾಲ್ವಡಿ ಜಯರಾಮ್ ಜಯಚಾಮರಾಜ ಒಡೆಯರ್ ಏನಿದ್ರು ಅವ್ರು ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ ಇವತ್ತು ಬೆಂಗಳೂರಿಗೆ ಏಷ್ಯಾದಲ್ಲಿ ಮೊದಲ ಬಾರಿಗೆ ವಿದ್ಯುತ್ ಕಾರಣ ಆಗಿದ್ದು ಯಾರ ಕಾಲದಾಗಂದ್ರೆ ಜಯಚಾಮರಾಜು ಒಡೆಯರದಿಂದ ಹೀಗಾಗಿ ಆ ಭಾಗ ಡೆವಲಪ್ ಆಯಿತು ಈ ಕಡೆ ಯಾಕೆ ಆಗಲಿಲ್ಲ ಅನ್ನೋದು ಉತ್ತರ ಕರ್ನಾಟಕ ಬಗ್ಗೆ ಸಾಕಷ್ಟು ಚರ್ಚೆ ಆಗಿತ್ತು ಈ ಎಲ್ಲ ಇಲ್ಲಿ ಆಡಳಿತ ನಿಜಾಮ್ ಸಾಹಿ ಆದಿಲ್ ಸಾಹಿ ಇವೆಲ್ಲ ಡೆವಲಪ್ ಆಗಲಿಲ್ಲ ಆ ಕಡೆ ಭಾಗ ಡೆವಲಪ್ ಆಗಿದೆ ಮತ್ತು ಅಲ್ಲಿ ಹೋಗಿ ಯಾರ್ದು ಹೆಸರಿಡ್ತೀನಂದ್ರೆ ಹೆಂಗೆ ಆಗ್ತದೆ ಅದಕ್ಕೆ ನಮ್ಮೆಲ್ಲರದ್ದು ಒಕ್ಕೂರಿನ ಅಭಿಪ್ರಾಯ ಇದೆ ಮೈಸೂರು ಮಹಾರಾಜರ ಹೆಸರನ್ನು ಅದು ಕೆಡಬೇಕು ನೋಡ್ರಿ ಈ ಸರ್ಕಾರ ಬಂದ ಮೇಲೆ ಬಿ ಜೆ ಪಿ ಕಾರ್ಯಕರ್ತರು ಹಿಂದೂ ಕಾರ್ಯಕರ್ತರು ಅಷ್ಟೇ ಅಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಸಹಿತ ತಮ್ಮ ಅಭಿಪ್ರಾಯನ ಹಂಚೋದ್ರ ಹೋದ್ರ ಪೊಲೀಸ್ ಸ್ಟೇಷನ್ಗೆ ಹೊತ್ತು ಅಧಿಕಾರಿಗಳು ಕರೆಸಿ ಅವ್ರ ಕಡೆಯಿಂದ ಮುಚ್ಚಳಿಕೆ ಬರ್ಸ್ಕೊಂಡು ಅವ್ರಿಗೆ ಹೆದರಿಸಿ ನಿನ್ನ ಏನಾದರೂ ನೀನು ಫೇಸ್ಬುಕ್ನಲ್ಲಿ ಟ್ಯಾ ಇದನ್ನು ಏನಾದರೂ ಹಾಕಿದ್ರೆ ನಿನ್ನ ಮ್ಯಾಗ ಅರೆಸ್ಟ್ ಮಾಡ್ತೀವಿ ಎಷ್ಟೋ ಕಾರ್ಯಕರ್ತರು ನನಗೆ ಫೋನ್ ಮಾಡ್ತಾರೆ ಮೆಸೇಜ್ ಮಾಡ್ತಾರೆ ಈ ರೀತಿ ದೌರ್ಜನ್ಯ ನಡೆದಿದೆ ಈ ದೌರ್ಜನ್ಯ ಇನ್ನೂ ನಾವು ತಡ್ಕೋದಿಲ್ಲ ಕಾನೂನು ಪ್ರಕಾರ ಯಾರೇ ಪ್ರಚೋದನೆ ಮಾಡಿದರೆ ಅವ್ರ ಮೇಲೆ ತಗೋಬೇಕು ನಮ್ಮ ಅಭಿಪ್ರಾಯ ಹೇಳುವಂಥ ಸ್ವಾತಂತ್ರ್ಯ ಸುಪ್ರೀಂ ಕೋರ್ಟ್ ಹೇಳಿದೆ ಯಾವುದೇ ವ್ಯ ವ್ಯಕ್ತಿ ಏನೋ ಒಂದು ಅಭಿಪ್ರಾಯ ಕೊಡುವಂಥದ್ದು ಅವನ ಅಧಿಕಾರ ಇದೆ ವಾಕ್ ಸ್ವಾತಂತ್ರ್ಯ ಇದೆ ಅದನ್ನು ಇವತ್ತು ಕರ್ನಾಟಕದಲ್ಲಿ ಒಂದು ರೀತಿ ಅಘೋಷಿತವಾದಂಥ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗುವಂಥ ರೀತಿಯಲ್ಲಿ ಬಿ ಜೆ ಪಿ ಕಾರ್ಯಕರ್ತರು ಹಿಂದೂ ಮೇಲೆ ಸತತವಾಗಿ ದಾಳಿ ಇದೆ ಇದೇ ರೀತಿ ಮುಂದುವರೆದರೆ ಈ ರಾಜ್ಯದಲ್ಲಿ ಅರಾಜಕತೆ ಆಗ್ತದೆ ಅದಕ್ಕೆ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ ಯಾವುದೇ ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ತಡೆಯುವಂಥ ಅಧಿಕಾರ ಇಲ್ಲ ನೀವು ಇನ್ಮೇಲೆ ಪೊಲೀಸ್ ಸ್ಟೇಷನ್ ಕರೆಸಿ ಅವ್ರ ಕಡೆ ಮುಚ್ಚೋಕೆ ಬರ್ಕೊಂಡು ಮಾಡಿದ್ರೆ ನಾನು ಹೇಳಿದ್ದೇನೆ ಇನ್ನು ಕೆಲವೇ ದಿವಸದಲ್ಲಿ ಬೆಂಗಳೂರಿನಲ್ಲಿ ಒಂದು ಕಚೇರಿ ಮಾಡೋರೋದೇನು ಎಲ್ಲೆಲ್ಲಿ ನಮ್ಮ ಕಾರ್ಯಕರ್ತರ ಮೇಲೆ ಹಿಂದೂ ಕಾರ್ಯಕರ್ತರ ಮೇಲೆ ಅವ್ರಿಗೆಲ್ಲ ಕಾನೂನಿನ ಸಲಹೆಯೆಲ್ಲ ಕಾನೂನಿನ ಎಲ್ಲ ಜಿಲ್ಲೆಯಲ್ಲಿ ಒಂದು ವಕೀಲರದೇ ಒಂದು ನಾವು ಟೀಮ್ ಮಾಡ್ತೀವಿ ಅಲ್ಲಿ ಪಾಪ ಅವ್ರಿಗೆ ಏನಾದರೂ ತೊಂದರೆ ಆದರೆ ಅವ್ರಿಗೆ ಬೇಲ್ ಜೈಲಿಗೆ ಹಾಕಿದ್ರೆ ಬೇಲ್ ಮಾಡಿಸ್ಲಿಕ್ಕೆ ಅವ್ರ ಪರವಾಗಿ ಹೋರಾಟ ಮಾಡಲಿಕ್ಕೆ ಉಚಿತವಾದಂಥ ನ್ಯಾಯ ನ್ಯಾಯವಾದಿಗಳು ಅನೇಕರು ಮುಂದೆ ಬಂದರೆ ಅವ್ರು ಕಾನೂನಿನರು ಕೊಡೋ ಅಂಥದ್ದನ್ನು ನಾವು ಇನ್ನೊಂದು ಎರಡು ತಿಂಗಳಲ್ಲಿ ಬೆಂಗಳೂರಿನಲ್ಲಿ ನಾವು ಮಾಡಿ ಅದಕ್ಕೆ ಎಲ್ಲನೂ ಅದಕ್ಕೊಂದು ಇದು ಮಾಡ್ತೀವಂತ ಫೋನ್ ಇದು ಮಾಡಲಿಕ್ಕೆ ಅದು ಉಚಿತವಾದಂಥ ಒಂದು ಕಾಲಿಂಗ್ ಇದನ್ನು ಮಾಡ್ತೀವಿ ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ ಬಿದರದಲ್ಲಿ ಆಯ್ತು ಅಂದರೆ ಬಿದರದಾಗ ಯಾರು ನಮ್ಮ ಕಾನೂನಿನ ಏನು ನಮ್ಮ ವಕೀಲರು ಅದಾರ ಅವ್ರು ಸಹಾಯ ತೊಗೊಂಡು ಉಚಿತವಾಗಿ ಆ ಸೇವೆ ಮಾಡುವಂಥದ್ದನ್ನು ನಾವು ಮಾಡಬೇಕಾಗಿದೆ ಯಾಕಂದರೆ ನಮ್ಮ ಕಾರ್ಯಕರ್ತರು ಭಾಳಷ್ಟು ಇವತ್ತು ಒಂದು ರೀತಿ ಭಯಭೀತರದಾರೆ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವು ಮಾಡ್ತೀವಿ ನಾವು ನಮ್ದು ಇದೀವಿ ನಾವು ಕಟಿಬದ್ಧತೀವೋ ನಾವು ನೋಡ ಆಗೋದಿಲ್ಲ ರೀ ಇಂಪಾಸಿಬಲ್ ಹೈಕೋರ್ಟ್ನ ಚೀಫ್ ಜಸ್ಟಿಸ್ರು ಏನು ಹೇಳಿದ್ದಾರೆ ಟಿಪ್ಪು ಸುಲ್ತಾನ್ ಸ್ವಾತಂತ್ರ್ಯ ಹೋರಾಟಗಾರ ಅಲ್ಲ ಇದು ಸುಪ್ರೀಂ ಇದು ಹೈಕೋರ್ಟ್ನಲ್ಲೇ ಕೋಪನ್ ಕೋರ್ಟ್ನಲ್ಲಿ ಹೇಳ್ದಂಥದ್ದು ನಾಲ್ವಡಿ ಕೃಷ್ಣರಾಜರ ಜೊತೆಗೆ ಯಾರನ್ನೂ ಹೋಲಿಸ್ಬೇಡ್ರಿ ಅವರು ಶ್ರೇಷ್ಠ ರಾಜ ನಮ್ಮ ದಕ್ಷಿಣ ಭಾರತದಲ್ಲೇ ಅಭಿವೃದ್ಧಿ ನೋಡಿರಿ ಇವತ್ತು ದಲಿತರಿಗೆ ಮೀಸಲಾತಿ ಕೊಟ್ಟಂಥದ್ದು ಯಾವ ಇಬ್ಬರು ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಬೆಳೆಸಿದವರು ಶಾಹು ಮಹಾರಾಜರು ಕೋಹಾಪುರದ ಶಾಹು ಮಹಾರಾಜರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಶಿಕ್ಷಣಕ್ಕೆ ಅವರಿಗೆಲ್ಲ ಸಹಾಯ ಮಾಡಿದವರು ಮೊದಲ ದೇಶದಲ್ಲಿ ಮೀಸಲಾತಿ ಜಾರಿ ಮಾಡಿದವರು ಶಾಹು ಮಹಾರಾಜರು ಮೈಸೂರು ಮಹಾರಾಜರು ಹೆಣ್ಮಕ್ಕಳಿಗೆ ಸಮಾನ ಅಧಿಕಾರ ಕೊಟ್ಟವರು ಬಾಬಾ ಸಾಹೇಬ್ ಅವರು ಅದರ ಹಿಂದೆ ಶಾಹು ಮಹಾರಾಜರು ಮೈಸೂರು ಮಹಾರಾಜರು ದೊಡ್ಡ ಕೊಡಿ ಮಹಿಳಾ ಕಾಲೇಜಿದೆ ಅವಾಗ ಸ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರಾಗೆ ಮಾಡಾರೆ ಅಂದ್ರೆ ಅವರು ಎಷ್ಟು ದೂರದೃಷ್ಟಿ ಇತ್ತು ಮೈಸೂರು ಮಹಾರಾಜರಿಗೆ ಯಾರೂ ಹೋಲಿಸ್ಲಿಕ್ಕಾಗೋದಿಲ್ಲ ಮೈಸೂರದ ಮಹಾರಾಜರದ್ದು ವಿಜಯನಗರವೆಲ್ಲ ಶ್ರೇಷ್ಠವಾದ ರಾಜರು ಅವ್ರಿಗೆ ಏನೇ ತುದ್ದಿ ಬಂದರೆ ನಾವು ಸುಮ್ಮನೆ ಕೊಟ್ಟಿರೋದಲ್ಲ ಈಗ ಡಿ ಕೆ ಶಿವನೋರ್ಟ್ ವಿಚಾರಣೆ ನಡೀತಾರೆ ಟ್ವಿಟ್ ಕೂಡ ಮಾಡಿದರು ಈಗ ಅದು ಈಗಾಗಲೇ ನ್ಯಾಯಾಲಯದಲ್ಲಿರೋದ್ರಿಂದ ಅದ್ರ ಬಗ್ಗೆ ನಾ ಏನು ಪ್ರತಿಕ್ರಿಯೆ ಕೊಡೋದಿಲ್ಲ ಜನವರಿ ಐದಕ್ಕೆ ಮತ್ತೆ ವಿಚಾರಣೆ ಪ್ರಾರಂಭ ಆಗ್ತದೆ ನ್ಯಾಯಕ್ಕೆ ಇವತ್ತು ಜಯ ಸಿಕ್ಕೇ ಸಿಗ್ತದೆ ಭ್ರಷ್ಟಾಚಾರದ ವಿರುದ್ಧ ನಾವು ಇವತ್ತು ಏನು ಒಂದು ಇಲ್ಲಾಂದರೆ ಎಲ್ಲರೂ ಯಾವ ಸರ್ಕಾರ ಬರ್ತೈತಿ ತಮ್ಮದು ಕ್ಯಾಬಿನೆಟ್ನಾಗ ತಗೊಂಡು ಬಿಡ್ತಾರೆ ನಾಳೆ ಕೊಲೆ ಇದ್ದವನು ಅವರು ಸರ್ಕಾರನೇ ತೊಗೋತೀನಿ ತಗೋತೀನಿ ತೊಗೋತೀನಿ ಅಂದರೆ ಮತ್ತು ಅರಾಜಕತೆ ಆಗ್ತದೆ ಅದಕ್ಕೆ ಭ್ರಷ್ಟಾಚಾರ ಇರಲಿ ಕ ಯಾವುದೇ ಅವ್ಯವಹಾರ ಇರಲಿ ಅದನ್ನು ಹೈಕೋರ್ಟು ನಮ್ದು ಮಾನ್ಯ ಮಾಡಬೇಕೋ ಬ್ಯಾಡ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ ನಿನ್ನೆ ನಮ್ಮ ವಕೀಲರು ನಮ್ಮ ವಾದವನ್ನು ಮಂಡನೆ ಮಾಡ್ಯಾರೆ ಮುಂದೆ ಸರ್ಕಾರದ ಪರವಾಗಿ ಅವರು ಐದನೇ ತಾರೀಕಿಗೆ ಮಾಡ್ತಾರೆ ನ್ಯಾಯಾಲಯ ಏನು ಸಕಾರಾತ್ಮಕವಾಗಿ ನ್ಯಾಯಯುತವಾಗಿ ತೀರ್ಪು ಕೊಡ್ತದೆ ಅದನ್ನ ಭರವಸೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ